ಕಣ್ಣಿನ ಸಮಸ್ಯೆಯಿಂದ ಬಳಲ್ತಿರುವಂತಹ ರೋಗಿಗಳಿಗೆ ಸಾಕಷ್ಟು ಹಣ ಖರ್ಚು ಮಾಡಿದ್ರು ಸಹ ಕಣ್ಣಿನ ಸಮಸ್ಯೆ ಬಗೆಹರಿಯುತ್ತಿಲ್ಲ ಅನ್ನುವಂತಹ ನೋವಿನಲ್ಲಿರುವಂತಹ ವ್ಯಕ್ತಿಗಳಿಗೆ ಬಹಳ ಸೂಕ್ಷ್ಮವಾದ ಒಂದು ರೀತಿಯಲ್ಲಿ ಇಲ್ಲಿ ಔಷಧಿಯನ್ನು ನೀಡಲಾಗುತ್ತೆ. ನೆಲಮಂಗಲದ ಬಸವಣ್ಣ ದೇವರ ಮಠದಲ್ಲಿ ಪ್ರತಿ ಭಾನುವಾರ ಎರಡು ಗಂಟೆಗೆ ಕಣ್ಣಿನ ಪೊರೆ ಹಾಗೂ ಬೇರೆ ಬೇರೆ ಕಣ್ಣಿನ ಸಮಸ್ಯೆಗಳಿಗೆ ಔಷಧಿಯನ್ನು ನೀಡಲಾಗುತ್ತೆ ಅನ್ನುವಂತಹ ಮಾಹಿತಿಯ ಆಧಾರದ ಮೇರೆಗೆ ನಾವು ಇವತ್ತು ಇಲ್ಲಿ ಬಂದಿರುವಂಥದ್ದು. ಬನ್ನಿ, ಇಲ್ಲಿ ರೋಗಿಗಳನ್ನು ಮಾತಾಡಿಸ್ತಾ ಇಲ್ಲಿ ಸಮಸ್ಯೆಗಳಿಗೆ ಪರಿಹಾರ ನಿಜಕ್ಕೂ ಸಿಗುತ್ತಾ ಅನ್ನೋದನ್ನ ಕೇಳ್ತಾ ಅವರೊಂದಿಗೆ ಮಾತಾಡ್ತಾ ಇದು ಮಾಡೋಣ. ನೀವು ಎಲ್ಲಿಂದ ಬಂದಿದ್ದೀರಮ್ಮ?
ನಾವು ಪಿರಿಯಾಪಟ್ಟಣದಿಂದ ಆಚೆ ಹಳ್ಳಿ, ಚಿಟ್ಟೇನಹಳ್ಳಿ, ಪಿರಿಯಾಪಟ್ಟಣದಿಂದ ಆಚೆ.
ಎಲ್ಲಿ?
ನಮ್ಗೆ ಯಾರೋ ಹೇಳಿದ್ರು, ನಾವು ಈಗ ಇದಕ್ಕೆ ಆರು ವಾರ ಆಯಿತು, ಪರವಾಗಿಲ್ಲ ನನಗೆ ಇದು ಹೋಯ್ತದೆ ಅಂತ ಕೇಳಿದೆ. ಹೋಯ್ತದಮ್ಮ, ಹಾಕ್ಸಿ ಸ್ವಲ್ಪ ಲೇಟ್ ಆಯ್ತದೆ ಅಂದರು. ನನಗೆ ಬಂದು ಇದು ಆಗಲೇ ಹದಿನೈದು ವರ್ಷ ಮೇಲಾಯಿತು. ಇದು ಈ ಎಡದ ಕಣ್ಣು, ಬಲದ ಕಣ್ಣು ಆಪ್ರೇಷನ್ ಆಗಿರೋದು, ಅದು ಮಂಗಾಗಿತ್ತು. ಇವಾಗ ಇಲ್ಲಿ ಬಂದು ಆರನೇ ವಾರದಿಂದ ಹಾಕ್ಸ್ತಾನೆ, ಪರವಾಗಿಲ್ಲ ನನಗೆ, ಸ್ವಲ್ಪ ಪರವಾಗಿಲ್ಲ ಕಾಣ್ತದೆ.
ನಿಮಗೆ ಹೆಂಗ್ ಗೊತ್ತಾಯ್ತು ಇಲ್ಲಿ ಔಷಧಿ ಹಾಕ್ತಾರೆ ಅಂತ ಅಂದ್ಬಿಟ್ಟು? ಹೆಂಗ್ ಗೊತ್ತಾಯ್ತಮ್ಮ?
ಇಲ್ಲಿ ಅವರು ಒಬ್ಬರು ಬೆಳ್ತೂರು, ನಮ್ಮ ಮೂರು ಪಕ್ಕದವರು ಹಾಕ್ಸ್ಕೊಂಡು ಅವ್ರಿಗೂ ಗುಣ ಆಗದೆ. ಅವರು ಕೆ ಬಿಲ್ಲಿದ್ದರು. ಅವರು ನಮ್ಮ ಮಗನಿಗೆ ಹೇಳಿ, ಅಲ್ಲೋಗು ನೀನು, ಎಲ್ಲೂ ಕರ್ಕೊಂಡು ಹೋಗಬೇಡ, ಚೆನ್ನಾಯ್ತದೆ ಅಮ್ಮನಿಗೆ, ಅವರೇ ಹೋಗಿ ಬರ್ತಾರೆ, ನೀನೇನು ಹೋಗೋದು ಬೇಡ, ಒಂದು ಎರಡು ಮೂರು ಸಲ ಕರ್ಕೊಂಡು ಹೋಗೋದು. ಈ ಸಲ ತಮ್ಮ ಕರ್ಕೊಂಬಂದವ್ರೆ ನನ್ನ. ಹ್ಞೂ, ನನಗೆ ಪರವಾಗಿಲ್ಲ.
ಇದಕ್ಕೂ ಮುಂಚೆ ಈ ಕಣ್ಣಿನ ಸಮಸ್ಯೆ ವಿಚಾರದಲ್ಲಿ ಯಾವ್ದಾನ ಆಸ್ಪತ್ರೆಗಳಿಗೆ ಹೋಗಿದ್ರಾ?
ಹ್ಞೂ, ಇದು ಬರೋದೇ ಇಲ್ಲ ಅಂತ ಹೇಳ್ಬಿಟ್ರು.
ಅಲ್ಲಿ ಡಾಕ್ಟ್ರು ಏನಂತ ಹೇಳಿದ್ರಲ್ಲಿ?
ಮಾಡಿಸ್ಮೇಲೆ ಈ ಪಿರಿಯಾಪಟ್ಟಣದಿಂದ ಬಂದು ಮೈಸೂರಲ್ಲಿ ಮಾಡಿಸ್ತೋ, ಬರೋದೇ ಇಲ್ಲ ಅಂತಂತ ಅವ್ರು ಹೇಳಿದ್ರು. ಹೇಳಿದ್ಮೇಲೆ ನಾವು ಸುಮ್ಮನಾಗ್ಬಿಟ್ಟಿದ್ದೋ. ಇವಾಗ ಇಲ್ಲಿ ಹೇಳಿದ್ಮೇಲೆ ಪರವಾಗಿಲ್ಲ ನನಗೆ, ಸ್ವಲ್ಪ ಅವೆಲ್ಲ ಗಿಡ ಮರಗಳೆಲ್ಲ ಸ್ವಲ್ಪ ಕಾಣ್ತದೆ.
ಕಾಣ್ತದೆ.
ಹ್ಞೂ, ಕಾಣ್ತದೆ.
ಸೊ ವೀಕ್ಷಕರೇ, ಇಲ್ಲಿ ಔಷಧಿಯನ್ನು ಪಡೆದು ಈಗ ಈಗ ಸ್ವಲ್ಪ ಚೇತರಿಕೆಯನ್ನು ಕಾಣ್ತಾ ಇದ್ದೀವಿ. ಮೊದಲಿನಿಂದ ಇವತ್ತು ಸ್ವಲ್ಪ ಪ ಮೊದಲಿಗಿಂತನೂ ಸಹ ಈಗ ಪರವಾಗಿಲ್ಲ ಅನ್ನುವಂತಹ ಮಾತುಗಳನ್ನು ಇಲ್ಲಿನ ರೋಗಿಗಳು ಆಡ್ತಾ ಇರುವಂಥದ್ದು. ಇನ್ನು ಬೇರೆ ಬೇರೆ ವಿಚಾರವಾಗಿ ಬೇರೆ ಬೇರೆ ಸಮಸ್ಯೆಗಳನ್ನು ಇಟ್ಕೊಂಡು ಇಲ್ಲಿ ರೋಗಿಗಳು ಬಹಳಷ್ಟು ನೂರಾರು ಕಿಲೋಮೀಟರ್ ದೂರದಿಂದ ಇಲ್ಲಿ ಇವ್ರನ್ನೇ ನಂಬಿ ಬಂದಿರತಕ್ಕಂತಹ ರೋಗಿಗಳು ಸಹ ಇಲ್ಲಿದ್ದಾರೆ. ಅಂತಹ ರೋಗಿಗಳು ಯಾರ್ಯಾರು ಅಂತ ನೋಡೋದಾದರೆ ಇಲ್ಲಿ ಸಾಕಷ್ಟು ಇನ್ನೂ ಸಹ ನಿಂತಿದ್ದಾರೆ. ಅವ್ರಿಗೂ ಸಹ ಏನೇನು ಸಮಸ್ಯೆಗಳಾಗಿದೆ ಅಂತ ವಿಚಾರಿಸೋಣ. ಸರ್, ನಿಮ್ಗೇನು ಸಮಸ್ಯೆ ಆಗಿದೆ ಸರ್ ಇಲ್ಲಿ?
ಸರ್, ನಮಗೆ ದೂರದ್ದು ಸ್ವಲ್ಪ ಕಡಿಮೆ ಕಾಣೋದು, ಬ್ಲರ್ ಥರ ಕಾಣೋದು. ನಾವೊಂದು ಯೂಟ್ಯೂಬ್ ಚಾನಲಲ್ಲಿ ನೋಡ್ದೆ ಇವರೊಂದು ಇದನ್ನು, ಹಾಗಾಗಿ ನಾವು ಇದನ್ನು ಯಾಕೆ ನಾವು ಉಪಯೋಗಿಸ್ಕೊಬಾರ್ದು ಅಂತ ಅಂದ್ಬಿಟ್ಟು ಇಲ್ಲಿಗೊಂದು ನಾಲ್ಕು ವಾರದಿಂದ ಹಾಕಿಸ್ಕೊತಾ ಇದ್ದೀವಿ. ನಮಗೆ ಸ್ವಲ್ಪ ಕ್ಲಾರಿಟಿ ಕಾಣಿಸ್ತಾ ಇದೆ, ಅನುಕೂಲ ಆಗಂಗೆ ಕಾಣಿಸ್ತಾ ಇದೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟು ಇಲ್ಲ. ಆಯುರ್ವೇದಿಕ್ ಇದು ಸಂಜೀವಿನಿ ಬೆಟ್ಟದಿಂದ, ಸಿದ್ರು ಬೆಟ್ಟದಿಂದ ತಂದು ಇವರು ತಯಾರಿಸಿ ಮಾಡ್ತಾ ಇರೋದ್ರಿಂದ ಅದು ಸಂಜೀವಿನಿ ಬೆಟ್ಟ ಅಂತ ಅಂದ್ಬಿಟ್ಟು ಹೆಸರುವಾಸಿಯಾಗಿದೆ ಸಿದ್ರು ಬೆಟ್ಟ. ಹಂಗಾಗಿ ಅಲ್ಲಿ ಅದು ಏನು ಒಂದು ಗಿಡಮೂಲಿಕೆ ತಂದ್ರೂ ಅದು ಔಷಧಿಗೆ ಒಂದು ಏನೇ ಒಂದು ಉಪ ಉಪಕ ಉಪಯೋಗ ಆಗುತ್ತೆ ಹೊರತು ಅದರಿಂದ ಯಾವುದೋ ಒಂದು ಕೆಟ್ಟದ್ದು ಇದಿಲ್ಲ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಸೊ ನೀವು ಎಲ್ಲಿಂದ ಬಂದಿದ್ದೀರಾ ಸರ್ ಈಗ?
ಸರ್, ನಮ್ಮ ತುಮಕೂರು ತುಮಕೂರಿಂದ ಬಂದಿರ್ತೀವಿ ನಾವಿದು. ಐದನೇ ವಾರ ಇದು ಬಂದಿರೋದು.
ಇಲ್ಲಿ ಈ ಮೊದಲು ಇಲ್ಲಿ ಯಾರಾದರೂ ಔಷಧಿಯನ್ನು ತಗೊಂಡು ಅವ್ರು ನಿಮಗೆ ಸಲಹೆ ಕೊಟ್ಟಿದ್ರಾ, ಇಲ್ಲ ನಿಮಗೆ ಹೇಗೆ ಗೊತ್ತಾಯಿತು ಅಂತ ಇದು?
ಸರ್, ಇಲ್ಲ, ನಾವು ಯೂಟ್ಯೂಬಲ್ಲಿ ನೋಡ್ದೆ ಇದನ್ನು. ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನಮಗೂ ಸ್ವಲ್ಪ ಈ ಥರ ಇತ್ತಲ್ಲ, ಅದಕ್ಕೆ ತಡಿ ನಾವು ಯಾಕೆ ಉಪಯೋಗಿಸ್ಕೊಂಬಾರ್ದು, ಸುಮ್ಮನೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಅದೆಲ್ಲ ಏನೇನೋ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದು ನಮಗೇನೋ ಸ್ವಲ್ಪ ಕ್ಲಾರಿಟಿ ಕಾಣಿಸ್ತಾ ಇದೆ, ಒಂದು ತ ಒಳ್ಳೇದಾಗಂಗೆ ಕಾಣಿಸ್ತಾ ಇದೆ. ಇನ್ನೂ ಬರ್ತೀವಿ, ಬಂದು ಫುಲ್ಲು ಇದಾಗೋವರೆಗೂ ಹಾಕ್ಸ್ಕೊಂತ ಇರ್ತೀವಿ.
ಸೊ ಇದು ಇಲ್ಲಿನ ರೋಗಿಗಳ ಮಾತಾಗಿತ್ತು. ಇಲ್ಲಿನ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡ್ತಾ ಇರತಕ್ಕಂತಹ ಡಾಕ್ಟ್ರು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರಿಗೆ ಕೇಳಿದ್ರೆ ಎಷ್ಟು ಜನ ರೋಗಿಗಳನ್ನು ಈಗಾಗಲೇ ಗುಣಮುಖ ಮಾಡಿದ್ದಾರೆ, ಹೇಗಿದೆ ಜನರ ಪ್ರೋತ್ಸಾಹ ಅವ್ರಿಗೆ ಈ ವಿಚಾರದಲ್ಲಿ ಅನ್ನೋದನ್ನ ಅವ್ರ ಹತ್ರನೇ ಮಾತಾಡ್ತಾ ಕೇಳೋಣ. ಸರ್, ಇಲ್ಲಿವರೆಗೂ ನೀವು ಎಷ್ಟು ಜನ ರೋಗಿಗಳಿಗೆ ಔಷಧಿಯನ್ನು ಕೊಟ್ಟಿದ್ದೀರಾ, ಎಷ್ಟು ಜನ ಗುಣಮುಖರಾಗಿದ್ದಾರೆ ಸರ್?
ಸುಮಾರು ಒಂದು ಲಕ್ಷದ ಮೇಲೆ ಕೊಟ್ಟಿದ್ದೀನಿ. ಇದರಲ್ಲಿ ಗುಣ ಆಗಿರೋರು ಏನಿಲ್ಲ ಅಂತಂದರೆ ಒಂದು ತೊಂಬತ್ತು ಸಾವಿರ ಗುಣ ಆಗಿದ್ದಾರೆ. ಯಾರಿಗೂ ಯಾವುದೇ ಕಂಪ್ಲೇಂಟ್ ಇದುವರೆಗೂ ನಮಗೆ ಬಂದಿಲ್ಲ. ಬಂದವರೆಲ್ಲ ನಮಗೆ ಗುಣ ಆಗ್ತಾಯಿದೆ ಗುಣ ಆಗ್ತಾೈತೆ ಅಂತಾರೆ. ಕೆಲವ್ರಿಗೆ ಒಂದೇ ವಾರಕ್ಕೆ ಗುಣ ಆಗಿದೆ, ಕೆಲವ್ರಿಗೆ ಐದು ವಾರ ಹತ್ತು ವಾರ, ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್ ಆಗ್ತೈತೆ ಇದು. ಆದ್ದರಿಂದ ದಯವಿಟ್ಟು ಬನ್ನಿ. ಇಲ್ಲಿ ಹೆಚ್ಚಿಗೆ ಏನು ತಗೊಳಲ್ಲ, ಸರ್ವಿಸ್ ಚಾರ್ಜು ಅಂತ ಒಂದು ನೂರು ರೂಪಾಯಿ, ಅಕಸ್ಮಾತ್ ಒಂದು ಇನ್ನೂರು ಕೊಟ್ಟರು ಇಸ್ಕೊಂತೀವಿ. ಬೇರೆ ಯಾರನ್ನೂ ಬಲವಂತ ಮಾಡಿ ನಾವೇನು ದುಡ್ಡು ಕಿತ್ಕೊಳಲ್ಲ. ಎಲ್ಲ ಗಿಡಮೂಲಿಕೆ ಇದ್ದೇನೆ. ಸಕ್ಕರೆ ಕಾಯಿಲೆಗೂ ಕೊಡ್ತೀವಿ ಮತ್ತು ಅನೇಕ ಔಷಧಿಗಳನ್ನು ಕೊಡ್ತೀವಿ. ಯಾವುದೇ ಇದುವರೆಗೂ ತೊಂದರೆ ಆಗಿಲ್ಲ. ಸುಮಾರು ಇಲ್ಲೇ ಮೂರು ವರ್ಷ ಆಯಿತು ಮಾಡ್ತಾಯಿದ್ದೀವಿ. ಇದರಿಂದ ಯಾವುದೇ ತೊಂದರೆ ಇಲ್ಲ. ನೀವು ಬನ್ನಿ, ಎಲ್ಲರೂ ಬನ್ನಿ, ಬಂದು ಇದನ್ನು ಉಪಯೋಗಿಸ್ಕೊಂಡು ಮುಂದುವರಿಸ್ಕೊಂಡು ಹೋಗ್ತೀವಿ ನಾವು. ಇದನ್ನು ಉಪಯೋಗಿಸ್ಕೊಳ್ಳಿ ನೀವು.
ಸರ್, ಯಾವ್ಯಾವ ಸಮಸ್ಯೆಗಳಿಗೆ ಯಾವ ಯಾವ ಕಾಯಿಲೆಗಳಿಗೆ ಇಲ್ಲಿ ಔಷಧಿ ಸಿಗುತ್ತೆ ಸರ್?
ಕಣ್ಣಿಂದು ಎಂಥ ಪರೆ ಇರಲಿ, ಏನೇ ಇರಲಿ, ಆಪ್ರೇಷನ್ ಮಾಡಿರಲಿ, ಅಂಥವ್ರಿಗೆಲ್ಲ ನಾವು ಕಣ್ಣಿಗೆ ಔಷಧಿ ಹಾಕ್ತಾಯಿದ್ದೀವಿ. ಎಲ್ಲ ಗಿಡಮೂಲಿಕೆದೇನೆ, ಬೇರೆ ಯಾವುದೂ ಇಲ್ಲ ನಮ್ಮದು. ಮತ್ತು ಆಗು ಅಂತಂದರೆ ಪ್ಯಾರಲೆಸ್ಗೂ ಕೊಡ್ತೀನಿ. ಪ್ಯಾರಲೆಸ್ ಅಂದರೆ ಲಕ್ವ, ಕೇವಲ ಒಂದು ತಿಂಗಳು ಅಥವಾ ಒಂದು ಮೂರು ತಿಂಗಳು ಒಳಗಡೆ ಆಗಿದ್ದವ್ರಿಗೆ ಬೇಗ ಗುಣ ಮಾಡ್ತೀವಿ. ಜಾಸ್ತಿ ವರ್ಷ ಆದರೆ ಆಗಲ್ಲ. ಎಂಥ ಮಂಡಿ ನೋವು ಬರಲಿ, ಚಿಪ್ ತೆಗೆದು ಬೇರೆ ಹಾಕಬೇಕು ಅನ್ನೋದಕ್ಕೂ ಕೊಡ್ತೀವಿ. ಆಮೇಲೆ ದಮ್ಮು ಕೆಮ್ಮಿಗೆ ಇಂಪಾರ್ಟೆಂಟು, ಎಂಥ ದಮ್ಮಿರಲಿ ಕೆಮ್ಮಿರಲಿ ಇದಕ್ಕೆಲ್ಲ ಮೆಡಿಷನ್ ಕೊಡ್ತಾಯಿದ್ದೀವಿ. ಯಾರಿಗೂ ಇದುವರೆಗೂ ಗುಣ ಆಗ್ದಂಗಿಲ್ಲ. ಎಲ್ಲರೂ ನಮಗೆ ಗುಣ ಆಯಿತು ಗುಣ ಆಯಿತು ಅಂತ ಹೇಳ್ತಾರೆ ಹೊರ್ತು ನನಗೆ ತೊಂದರೆ ಆಗಿದೆ ಅಂತ ಇದುವರೆಗೂ ನಮ್ಗೆ ಹೇಳಿಲ್ಲ.
ಸರ್, ಈಗ ಸಾಕಷ್ಟು ಸಾರ್ವಜನಿಕರಲ್ಲಿ ಒಂದು ಗೊಂದಲ ಇರುತ್ತೆ, ಈ ಆಯುರ್ವೇದಿಕ್ ಔಷಧಿಗಳನ್ನು ತಗೊಳ್ಳೋದ್ರಿಂದ ಏನಾರ ಸೈಡ್ ಎಫೆಕ್ಟ್ ಆಗುತ್ತಾ, ಏನಾರ ಸಮಸ್ಯೆ ಆಗುತ್ತಾ ಅನ್ನೋ ಕೆಲವು ಜನ ಭಯದಲ್ಲಿರ್ತಾರೆ. ಸೊ ಹಂಗಾಗಿ ಇಂಥ ಔಷಧಿಗಳನ್ನು ತಗೊಳ್ಳೋದಕ್ಕೆ ಸಾಕಷ್ಟು ಜನ ಹಿಂಜರಿಯುವಂಥದ್ದು ಈಗಿನ ಕಾಲದ ವಾಡಿಕೆ ಆಗಿದೆ. ಸೊ ಅಂಥ ಗಾಬರಿಯಲ್ಲಿರುವಂತಹ ಜನಗಳಿಗೆ ಈ ಗಿಡಮೂಲಿಕೆಗಳ ಔಷಧಿಯ ವಿಚಾರವಾಗಿ ತಾವು ಏನನ್ನ ಹೇಳಕ್ಕೆ ಬಯಸ್ತೀರಾ ಸರ್?
ಈ ಗಿಡಮೂಲಿಕೆ ಔಷಧಿ ಅಂತಂದರೆ ಇದು ಒಂದು ಊಟ ಇದ್ದಂಗೆ. ಇದು ನಮ್ಮ ಹಿತ್ಲು ಗಿಡ ಮದ್ದಲ್ಲ ಅಂತೀವಲ್ಲ, ಕೆಲವು ಕಡೆ ಹಿತ್ಲು ಗಿಡ ಅಲ್ಲಿ ಇಲ್ಲಿ ಸಿಗುತ್ತೆ, ಕಾಡುಗಳಲ್ಲಿ ಸಿಗುತ್ತೆ. ನಾವು ಬೆಳಗಿನ ಜಾವ ಹೋಗಿ ಬೆಳಗಿನ ಜಾವ ಹೋಗಿ ಇದನ್ನು ತಂದು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನಾವು ಫಸ್ಟು ಕಣ್ಣಿಗೆ ಹಾಕಿಸ್ಕೊಂಡು ನಾವು ತಿಂದು ನೋಡಿ ಕೊಡೋ ಅಂಥ ಔಷಧಿ ಇದು. ಹೇಳ್ತೀನಲ್ಲ, ಒಂದು ಲಕ್ಷದ ಮೇಲೆ ಕೊಟ್ಟಿದ್ದೀನಿ. ಇದುವರೆಗೂ ಯಾರಿಗೂ ಏನು ತೊಂದರೆ ಇಲ್ಲ. ಯಾರ ಹತ್ರನೂ ನೀವು ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಕೇಳಲ್ಲ. ಈ ಮಂಡಿ ನೋವು, ದಮ್ಮು, ಕೆಮ್ಮಿಗೆ ಸ್ವಲ್ಪ ಕಾಸ್ಟ್ ಆಗುತ್ತೆ. ಅದರಲ್ಲೂ ಇಲ್ಲ ನಾವು ಇಷ್ಟೇ ಕೊಡೋದು ಅಂತಂದರೆ ಸಾಕು ಅಷ್ಟೇ ಬಿಡಿ ಅಂತೀನಿ. ಕಣ್ಣಿಗೆ ಮಾತ್ರ ನೂರು ಇನ್ನೂರು ರೂಪಾಯಿ ಕೊಡ್ತಾರೆ, ಅಷ್ಟೇ, ಇನ್ನೇನು ಇಲ್ಲ. ಬನ್ನಿ.
ಸೊ ವೀಕ್ಷಕರೇ, ಸಾಕಷ್ಟು ರೋಗಿಗಳು ಬೇರೆ ಬೇರೆ ವಿಚಾರವಾಗಿ ಇಲ್ಲಿ ಸಮಸ್ಯೆಗಳಿಂದ ಬರ್ತಾ ಇದ್ದಾರೆ, ಗುಣಮುಖ ಸಹ ಆಗ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಅವರೇ ಸ್ವತಃ ಮಾತಾಡಿ ಹೇಳ್ತಿರೋಂಥ ಮಾತುಗಳು. ಮೊದಲಿನಲ್ಲಿ ನಮಗೆ ಯಾವ ರೀತಿ ಕಣ್ಣು ಕಾಣಿಸ್ತಾ ಇತ್ತು ಅದಕ್ಕಿಂತ ಇವಾಗ ಸ್ವಲ್ಪ ಮೇಲಾಗಿ ಕಾಣ್ತಾ ಇದೆ, ಆರೋಗ್ಯ ಪರಿಸ್ಥಿತಿ ಈಗ ಸ್ವಲ್ಪ ಸುಧಾರಣೆ ಆಗ್ತಾ ಇದೆ ಅನ್ನೋ ಮಟ್ಟದಲ್ಲಿ ಮಾ ಮಾತಾಡ್ತಿರೋಂಥದ್ದು. ಇನ್ನೂ ಬೇರೆ ಬೇರೆ ಭಾಗಗಳಿಂದ ಸಾಕಷ್ಟು ದೂರುಗಳಿಂದ ಸಹ ಬಂದಿರತಕ್ಕಂಥ ರೋಗಿಗಳು ಸಹ ಇದ್ದಾರೆ, ಅವ್ರನ್ನೂ ಸಹ ಮಾತಾಡೋಣ. ಸರ್, ನಿಮಗೆ ಏನು ಸಮಸ್ಯೆ ಆಗಿದೆ, ನೀವೇನಕ್ಕೆ ಬಂದಿದ್ದೀರಾ ಇಲ್ಲಿಗೆ?
ನಮ್ಮದು ಕಣ್ಣಿನ ಸಮಸ್ಯೆಯಿಂದನೇ ನಾವು ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರದ ಸುಮಾರು ಒಂದು ಹದಿನೈದು ವಾರದಿಂದ ಬರ್ತಾಯಿದ್ದೀನಿ. ಯಾವುದೇ ವಿಧವಾದ ದುಷ್ಪರಿಣಾಮಗಳಿಲ್ಲ. ನನಗೂ ಅಷ್ಟೇ ಸ್ವಲ್ಪ ದೂರದ್ದು ಅಷ್ಟೊಂದು ಸ್ಪಷ್ಟವಾಗಿ ಕಾಣಿಸ್ತಾ ಇರಲಿಲ್ಲ. ಇವಾಗ ಇರೋದ್ರಲ್ಲಿ ಪರವಾಗಿಲ್ಲ. ಆಮೇಲಕ್ಕಿಂತ ಜೊತೆಗೆ ನಾನು ಯೂಟ್ಯೂಬಲ್ಲಿ ನೋಡಿದೆ. ಆಮೇಲಕ್ಕಿಂತ ಜೊತೆಗೆ ಇಲ್ಲಿ ಆಗ್ತಕ್ಕಂಥ ಗುರುಗಳಿದ್ದಾರಲ್ಲ ನಟ್ಕುಮಾರ್ ಅಂತ, ಅವ್ರನ್ನೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ತಾವು ಬರ್ಬೋದು, ಹಾಕ್ಸ್ಕೊಬೋದು ಅಂತ ಅಂದಮೇಲೆ ನಾವು ಅವತ್ತಿಂದ ಸ್ಟಾರ್ಟ್ ಮಾಡಿ ಸುಮಾರು ಹದಿನೆಂಟು ವಾರಗಳಿಂದ ಬರ್ತಾಯಿದ್ದೀನಿ. ಮೊದಲಿಗಿನ ಸಾಕಷ್ಟು ಅನುಕೂಲ ಆಗಿದೆ. ಆರಾಮಾಗಿ ಉಪಯೋಗಿಸ್ಬೋದು, ಯಾವುದೇ ವಿಧದ ದುಷ್ಪರಿಣಾಮಗಳು ಆಗಲ್ಲ. ಆರಾಮಾಗಿ ಉಪಯೋಗಿಸ್ಕೊಬೋದು ಪ್ರತಿಯೊಬ್ಬರೂ, ಒಳ್ಳೆಯ ಅನುಕೂಲ. ಅದರಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ದೈವತತ್ವ ಬಂದಿರತಕ್ಕಂಥ ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ಈ ಔಷಧಿಯನ್ನು ನಾವು ಯಾವುದೇ ವಿಧಗಳ ಕಡೆಗಣಿಸಂಗೆ ಇಲ್ಲ. ಅಷ್ಟು ಚೆನ್ನಾಗಿ ನಮ್ಮಲ್ಲಿ ಕೆಲಸ ಮಾಡೋದ್ರಿಂದ ಎಲ್ಲರೂ ಇದ್ರ ಬಗ್ಗೆ ಉಪಯೋಗಿಸ್ಕೊಬೋದು, ಉಪಯೋಗ ಪಡಿಬೋದು. ಆದ್ದರಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಾವು ಕೇಳ್ಕೊತೀವಿ.
ಸೊ ಇಷ್ಟೊಂದು ಸಮಸ್ಯೆಗಳನ್ನ ಇಟ್ಕೊಂಡು ಜನ ಇವರನ್ನೇ ನಂಬಿಕೊಂಡು ಏನೋ ಒಂದು ಆಸೆ ಇಟ್ಕೊಂಡು ಬಂದಿದ್ದಾರೆ, ನಮಗೆ ಗುಣಮುಖರಾಗ್ತೀವಿ, ಬೇರೆ ಕಡೆ ಹೋಗಿ ಲಕ್ಷಾಂತರ ಹಣವನ್ನು ಖರ್ಚು ಮಾಡಿದ್ರೂ ಸಹ ನಮಗೆ ಆರೋಗ್ಯ ಸಮಸ್ಯೆ ಬಗೆಹರಿತಿಲ್ಲ, ಇಲ್ಲಿ ಬಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ಈ ಔಷಧಿಗಳನ್ನು ನಾವು ಹಾಕೋತಿರೋದ್ರಿಂದ ನಮಗೆ ಇದರ ಒಂದು ರಿಸಲ್ಟ್ ಉತ್ತಮವಾಗಿ ಸಿಗ್ತಾ ಇದೆ ಅನ್ನೋ ಮಾತನ್ನು ಸಹ ಹೇಳ್ತಾ ಇದ್ದಾರೆ. ಇನ್ನೊಬ್ಬರು ಸಹ ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ, ಅವ್ರಿಗೂ ಸಹ ಮಾತಾಡ್ಸೋಣ, ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅಂತ. ಸರ್, ಈಗ ನಿಮಗೆ ಯಾವ ರೀತಿಯಾದ ಸಮಸ್ಯೆ ಆಗಿತ್ತು, ನೀವು ಎಷ್ಟು ದಿವಸದಿಂದ ಇಲ್ಲಿ ಬರ್ತಾ ಇದ್ದೀರಾ ಸರ್?
ಸರ್, ನಮಗೆ ಮಂಡಿ ನೋವಿತ್ತು, ಕೈ ಕಾಲೆಲ್ಲ ಕೀಲು ಕೈ ಎತ್ತಕ್ಕಾಗ್ತಿರ್ಲಿಲ್ಲ, ಎಲ್ಲ ಹಿಡ್ಕೊಳ್ಳೋವು ಹಿಂಗೆ ಈ ಥರ ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಮಂಡಿ ಕಾಲು ಮಡ್ಚೋಕ್ಕಾಗ್ತಿರ್ಲಿಲ್ಲ, ಹಿಂಗೆ ಅನ್ನೋಕ್ಕಾಗ್ತಿರ್ಲಿಲ್ಲ. ಹಿಡ್ಕೊಂಡು ಚೇರ್ ಮೇಲೆ ಕುತ್ಕೊಂಡು ಒಬ್ರು ಹಿಡ್ಕೊಂಡು ಎಬ್ಬಿಸ್ಬೇಕಾಗಿತ್ತು. ಇವತ್ತು ಸುಮಾರು ಒಂದು ತಿಂಗಳಿಂದ ಪೌಡ್ರು ತೊಗೊತಾ ಇದ್ದೀನಿ. ಮೂರು ತಿಂಗಳು ತಗೋ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಯಾರೆ. ಹದಿನೈದು ಇಪ್ಪತ್ತು ದಿವಸಕ್ಕೆ ನಾನು ಆರಾಮಾಗಿ ಓಡಾಡ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ, ಚೆನ್ನಾಗಿದ್ದೀವಿ. ಇನ್ನೂ ಮೂರು ತಿಂಗಳು ತಗೋಬೇಕು ನಾವು.
ಸೊ ವೀಕ್ಷಕರೇ, ಸಾಕಷ್ಟು ರೋಗಿಗಳು ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ಒಂದು ತೊಂದರೆಗಳನ್ನು ಹೇಳ್ಕೊತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಹೊರಗಡೆ ಖರ್ಚು ಮಾಡಿದ್ರೂ ಸಹ ನಮಗೆ ಒಂದು ರಿಸಲ್ಟ್ ಸಿಗ್ತಾ ಇಲ್ಲ, ನಮ್ಮ ಆರೋಗ್ಯ ಸಮಸ್ಯೆ ಬಗೆಹರಿತಾ ಇಲ್ಲ ಅಂತ ಮಾತನ್ನು ಸಹ ಹೇಳ್ತಾ ಇದ್ದಾರೆ. ಇದೀಗ ತಾನೇ ಒಂದು ಕಾರ್ನಲ್ಲಿ ರೋಗಿ ಬಂದು ಎಳೆದಿರುವಂಥದ್ದು, ಅವರು ನಡೆಯೋಕ್ಕೂ ಸಹ ಕಷ್ಟ ಆಗ್ತಾದೆ. ನಾವು ನೋಡಿದಂತಹ ದೃಶ್ಯಗಳು, ನಡೆಯೋಕ್ಕೂ ಸಹ ಕಷ್ಟ ಆಗ್ತಿದೆ. ಅವ್ರನ್ನ ಕೈ ಹಿಡ್ಕೊಂಡು ಕರ್ಕೊಂಡ್ಬಂದಿದ್ದಾರೆ. ಅವ್ರಿಗೆ ಏನು ಸಮಸ್ಯೆ ಆಗಿದೆ, ಅವ್ರು ಏನಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ ಅನ್ನೋದನ್ನ ಮಾತಾಡ್ಸೋಣ. ಸರ್, ಏನು ಸಮಸ್ಯೆ ಆಗಿದೆ ನಿಮಗೆ, ಏನಕ್ಕೆ ಇಲ್ಲಿ ಬಂದಿದ್ದೀರಾ ಸರ್?
ಎರಡು ಸಲ ಸರ್ಜರಿ ಆಯಿತು,
ಹಾಂ
ಬ್ಲೀಡಿಂಗ್ ಆಗಿಬಿಟ್ಟು ಎರಡು ಸಲ ಸರ್ಜರಿ ಆಯಿತು ನಾರಾಯಣದಲ್ಲಿ.
ಹಾಂ
ಸೊ ಆಮೇಲೆ ಒಂದು ಆರು ತಿಂಗಳಾದರೂ ನಮಗೇನು ಇಂಪ್ರೂವ್ಮೆಂಟ್ ಆಗಲಿಲ್ಲ.
ಹ್ಞೂ
ಮತ್ತು ಕಣ್ಣು ಉರಿ ಸ್ಟಾರ್ಟ್ ಆಗೋದು, ನೀರು ಬರೋದು. ಇಲ್ಲಿ ಬಂದ ಮೇಲೆ ಸ್ವಲ್ಪ ನಮಗೆ ಕ್ಲಿಯರ್ ಆಗ್ತಾಯಿದೆ. ಹಾಂ, ಒಂದು ಹನ್ನೆರಡು ಸಲ ಹಾಕ್ಸಿದ್ದೀವಿ. ಸೊ ಇನ್ನೂ ಮೂರು ತಿಂಗಳು ಹಾಕ್ಬೇಕಂತೆ. ಸ್ವಲ್ಪ ಉರಿ ಎಲ್ಲ ಕಮ್ಮಿ ಆಗಿದೆ, ಸ್ವಲ್ಪ ಚೇಂಜಸ್ ಬರ್ತಾಯಿದೆ. ಹ್ಞೂ,
ನಾರಾಯಣ ನೇತ್ರಾಲಯದಲ್ಲಿ ಎಷ್ಟು ಹಣ ಖರ್ಚು ಮಾಡಿದ್ರಿ ಸರ್ ತಾವು?
ಮ್ಯಾಕ್ಸಿಮಮ್ಮು ಒಂದು ಲಕ್ಷದ ನಲ್ವತ್ತು ಸಾವಿರ ಖರ್ಚು ಮಾಡಿ, ಬಟ್ ಭಾಳ ನೋವು ತಿಂದಿದ್ದೀವಿ ಅಲ್ಲಿ.
ಹಾಂ, ಖರ್ಚು ಮಾಡಿ
ಹಾಂ, ಬಟ್ ಏನು ಹೇಳ್ತಾ ಇಲ್ಲ ಅಲ್ಲಿ ನಮಗೆ, ಹಿಂಗಾಗುತ್ತೆ ಹಿಂಗೆ ಹೋಗುತ್ತೆ ಅಂತ ಹೇಳಲ್ಲ. ಸೊ ನಾವು ಸುಮ್ಮನೆ ದಡ್ರ ಥರ ಮಾಡ್ತಾಯಿದ್ದೀವಿ, ಬಟ್ ಭಾರಿ ನೋವು ತಿಂದೀವಿ. ಅದೇನು ಡ್ರಾಪ್ ಕೊಡ್ತಾರೆ, ಆರು ತಿಂಗಳು ಡ್ರಾಪ್ ಹಾಕಿದ್ದೀವಿ. ಅದು ಒಳಗಡೆ ಎಲ್ಲ ಮ್ಯಾಣ ಥರ ಆಗ್ಬಿಟ್ಟೈತೆ. ಅದು ಈಗ ಈಚೆ ಬರಬೇಕು. ಒಂದು ಹನ್ನೆರಡು ಸಲ ಹಾಕಿದ್ದೀವಿ, ಆ ಗ್ರೀನ್ ಮ್ಯಾಟ್ ಥರ ಈಚೆ ಬರ್ತಾಯಿದ್ವಿ ಬೆಳಗ್ಗೆ ಟೈಮು. ಹಾಂ, ಈ ಡ್ರಾಪ್ ಹಾಕಿ ಮೇಲೆ ಇದು ಈಚೆ ಬರುತ್ತೆ ಅದು. ಹಾಂ,
ಇವ್ರಿಗೆ ಸುಮಾರು ಒಂದೂ ಕಾಲು ಒಂದೂವರೆ ಲಕ್ಷ ಹಣ ಖರ್ಚು ಮಾಡಿ ನಾರಾಯಣ ನೇತ್ರಾಲಯದಲ್ಲಿ ಕಣ್ಣಿನ ಆಪರೇಷನ್ ಮಾಡಿಸಿದ್ರಂತೆ. ಆ ಕಣ್ಣಿನ ಆಪರೇಷನ್ ಮಾಡಿದಂಥ ಸಮಯದಲ್ಲಿ ಒಂದು ಡ್ರಾಪನ್ನು ಕೊಟ್ಟಿದ್ರು ಕಣ್ಣಲ್ಲಿ ಹಾಕೋದಕ್ಕೆ. ಆ ಡ್ರಾಪಿಂದ ನನಗೆ ಸಮಸ್ಯೆ ಆಗಿರಬಹುದು ಮೋಸ್ಟ್ಲಿ ಅನ್ನೋ ಕಾರಣನ ಅವರು ಹೇಳ್ತಾ ಇದ್ದಾರೆ. ಏನು ಆ ಡ್ರಾಪಿನ ಸಮಸ್ಯೆ ಆಗಿತ್ತು, ಆ ಒಂದು ಡ್ರಾಪಿನ ಆದಂಥ ಸಮಸ್ಯೆಯನ್ನು ಇಲ್ಲಿ ಹಾಕಿರುವಂಥ ಲಿಕ್ವಿಡು ಹೊರ ತೆಗಿತಾ ಇದೆ. ದಯವಿಟ್ಟು ಕ್ಯಾಮ್ರಾಮನ್ ಸ್ವಲ್ಪ ಇಲ್ಲಿ ತೋರಿಸ್ಬೇಕು ಇವ್ರ ಕಣ್ಣ ಹತ್ರ. ಇಲ್ಲಿ ನೋಡಿ, ಇಲ್ಲಿ ಹೊರಗಡೆ ಬರ್ತಾ ಇದೆ ಇವರಿಗೆ ಒಂದು ಪೊರೆ ಪೊರೆ ಸಣ್ಣದ ಒಂದು ಡಸ್ಟ್ ಟೈಪಲ್ಲಿ ಇವರಿಗೆ ವಾಪಸ್ ಬರ್ತಾ ಇದೆ. ಇವ್ರ ಕಣ್ಣುಗಳು ಸಹ ತಾವು ನೋಡ್ಬೋದು ಎಷ್ಟು ಪೊರೆ ಥರ ಇದೆ, ಎಷ್ಟು ಸಮಸ್ಯೆ ಆಗಿದೆ, ಪಾಪ ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಅಂತ.
ಮುಂಚೆ ಇತ್ತು ಕಣ್ಣು ಬಿಡೋಕ್ಕಾಗ್ತಾರಲ್ಲ, ಕಣ್ಣು ಬಿಡೋಕ್ಕಾಗ್ತಾರಲ್ಲ ಮುಂಚೆ.
ಸರ್ ಹಾಂ ಹಾಂ ಹಾಂ
ಸ್ವಲ್ಪ ಈಗ ಕ್ಲೋಸೇ ಆಗ್ಬಿಡುತ್ತೆ ಇದು. ಈಗ ಯಾಕೆಂದರೆ ಈಗ ಬಿಡ್ತಾಯಿದ್ದೀನಿ, ನೀವು ವಾಟ್ರ್ ಬರ್ತಾಯಿಲ್ಲ, ಬಟ್ ವೇಸ್ಟ್ ಬರ್ತಾಯಿದೆ, ಒಳಗಡೆ ವೇಸ್ಟ್ ಬರ್ತಾಯಿದೆ, ಸ್ವಲ್ಪ ಕಾಣುತ್ತೆ.
ಹಾಂ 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 ಸೊ ನಿಮಗೆ ಇಲ್ಲಿ ಪಡಿತಿರ್ತಕ್ಕಂತಹ ಔಷಧಿ ಉತ್ತಮ ಅಂತ ಅನಿಸುತ್ತೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಉತ್ತಮ.
ಓಕೆ ಓಕೆ ತೋ ಸೊ ಸಾ ಬೇರೆ ರೋಗಿಗಳಿಗೆ ಹೇಳೋದಾದರೆ ಈ ಔಷಧಿ ವಿಚಾರದಲ್ಲಿ ಏನನ್ನು ಹೇಳಕ್ಕೆ ಬಯಸ್ತೀರ ತಾವು?
ಹಾಂ, ನಾನು ಹಾಸ್ಪಿಟ್ಲಿಗೆ ಹೋದ ಮುಂಚೆ ಇಲ್ಲಿ ಒಂದು ಚೆಕ್ ಮಾಡೋದು ಒಳ್ಳೆಯದು.
ಹೌದಾ?
ಹಾಂ, ಏಕೆಂತಂದ್ರೆ ಅಲ್ಲಿ ಆರು ತಿಂಗಳು ನೋವು ತಿಂದು ಇಲ್ಲ, ಆರು ತಿಂಗಳು ನಾವು ಇಲ್ಲಿ ಲಿಕ್ವಿಡ್ ಹಾಕ್ಬಿಟ್ರೆ ಸೊ ಒಂದು ಸ ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ.
ಹಾಂ, ಓಕೆ ಓಕೆ.
ಹ್ಞೂ,
ತಾವೆಲ್ಲಿಂದ ಬಂದಿರಾ ಸರ್?
ಕೆಂಗೇರಿಂದ.
ಸೊ ವೀಕ್ಷಕರೇ, ಕೆಂಗೇರಿಯಿಂದ ನೆಲಮಂಗಲಕ್ಕೆ ಬಂದು ಔಷಧಿಯನ್ನು ತಗೊಂಡೋಗ್ಬೇಕು. ನಾನು ಉತ್ತಮವಾದ ಒಂದು ರಿಸಲ್ಟ್ ಸಿಗುತ್ತೆ ಅನ್ನುವಂಥ ಆಸೆಯಲ್ಲಿ ಇವತ್ತು ರೋಗಿ ಇಲ್ಲಿಗೆ ಬಂದಿರುವಂಥದ್ದು. ಸುಮಾರು ಒಂದೂವರೆ ಲಕ್ಷ ಹಣವನ್ನು ನಾರಾಯಣ ನೇತ್ರಾಲಯದಲ್ಲಿ ಖರ್ಚು ಮಾಡಿರುವಂಥದ್ದು. ಇದನ್ನು ಅವರೇ ಸಹ ಹೇಳ್ಕೊಂಡಿದ್ದಾರೆ. ಆದರೂ ಸಹ ಅವರು ಗುಣಮುಖರಾಗಿಲ್ಲ. ಇಲ್ಲಿ ಯಾರೋ ಒಂದು ಮಾಹಿತಿ ಕೊಟ್ಟ ಮೇರೆಗೆ ಇಲ್ಲಿ ಬಂದು ನಾನು ಈಗಾಗಲೇ ನಾಲ್ಕರಿಂದ ಐದು ಸತಿ ಇದನ್ನು ಹಾಕ್ಸಿದ್ದೀನಿ, ಇನ್ನೂ ಸುಮಾರು ಡ್ರಾಪ್ಗಳು ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ನನಗೆ ಕಣ್ಣು ಸಂಪೂರ್ಣವಾಗಿ ಚೆನ್ನಾಗಿ ಕಾಣುತ್ತೆ ಅನ್ನೋ ಭರವಸೆ ನನಗಿದೆ. ಯಾಕಂದರೆ ಇಲ್ಲಿನ ಔಷಧಿ ನನಗೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಮಾತುಗಳನ್ನು ಸಹ ಹೇಳಿದ್ರು. ತಾವು ಸಹ ಕಣ್ಣಿನ ಸಮಸ್ಯೆ ಅಥವಾ ಕಾಲು ಕೈಕಾಲು ನೋವು ಸಮಸ್ಯೆ, ಬೇರೆ ಬೇರೆಯ ದೈಹಿಕ ಸಮಸ್ಯೆಗಳು ಏನಾದರೂ ಇದ್ದಲ್ಲಿ ಇಲ್ಲಿ ಆಯುರ್ವೇದಿಕ್ ಔಷಧಿಯನ್ನು ಕೊಡಲಾಗುತ್ತೆ. ತುಂಬ ಕಡಿಮೆ ದರದಲ್ಲಿ ಒಂದು ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಆ ಥರ. ಅವರೇನು ಹಣಕ್ಕಾಗೇನು ಒತ್ತಾಯ ಮಾಡೋದಿಲ್ಲ ಯಾರಿಗೂ. ತಮ್ಮ ಕೈಲಾದ ಒಂದು ಧನ ಸಹಾಯವನ್ನು ಮಾಡಿ ಇಲ್ಲಿ ಔಷಧಿಯನ್ನು ಪಡಿಬೋದು. ಸ್ಥಳ ಬಂದ್ಬಿಟ್ಟು ನೆಲಮಂಗಲ ನಗರದ ಬಸವಣ್ಣ ದೇವರ ಮಠದಲ್ಲಿ. ತಾವು ಇಲ್ಲಿ ನೋಡ್ತಾ ಇರಬಹುದು ಈ ಬೋರ್ಡನ್ನು. ಈ ಬೋರ್ಡಲ್ಲಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಹಾಕಿದ್ದಾರೆ. ಓಂ ಧನ್ವಂತರಿ ನಮಃ. ಪ್ರತಿ ಭಾನುವಾರ ಮಧ್ಯಾಹ್ನ ಎರಡರಿಂದ ಸಂಜೆ ಆರು ಗಂಟೆಯವರೆಗೆ ಕಣ್ಣಿನ ಪೊರೆ, ಇತರ ಕಣ್ಣಿನ ಯಾವುದೇ ದೋಷಗಳಿಗೆ ಎಲ್ಲ ವಯಸ್ಸಿನವರಿಗೂ ಗಿಡಮೂಲಿಕೆಯಿಂದ ತಯಾರಾದಂತಹ ಕಣ್ಣಿನ ಡ್ರಾಪ್ ಹಾಕಲಾಗುತ್ತದೆ ಅಂತ ಸಹ ಹಾಕಿದ್ದಾರೆ. ಅದರಲ್ಲಿ ಕೆಳಗಡೆ ಅವರ ಫೋನ್ ನಂಬರು ಸಹ ಇದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೆ ಎಂ ಎನ್ ಕುಮಾರ್ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಮತ್ತು ಸಾಗರ್ ಅನ್ನೋರ್ದು ಮತ್ತೊಂದು ನಂಬರ್ ಸಹ ಹಾಕಿದ್ದಾರೆ. ಈ ಒಂದು ನಂಬರ್ಗೆ ಸಂಪರ್ಕವನ್ನು ಮಾಡೋದರ ಮೂಲಕ ತಾವು ಇಲ್ಲಿ ಬಂದು ತಮ್ಮ ಆರೋಗ್ಯ ಪರಿಸ್ಥಿತಿಯನ್ನು ಸುಧಾರಣೆ ಮಾಡ್ಕೋಬೇಕು ಅಂತ ಈ ಮೂಲಕ ಎದೆಗಾರಿಕೆ ವಾಹಿನಿಯಿಂದ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಎದೆಗಾರಿಕೆ ಸುದ್ದಿವಾಹಿನಿಗಾಗಿ ವಸೀಂ, ನೆಲಮಂಗಲ.